ಪೆಟ್ರೋಲು, ಡೀಸೆಲು, ಗ್ಯಾಸ್ ಬಗ್ಗೆ ಎಲ್ಲ ರೇಟ್ ಜಾಸ್ತಿ ಆಗ್ತಿದೆ.
ಪೆಟ್ರೋಲು ಡೀಸೆಲು ಜಾಸ್ತಿ ಆಗಬೇಕಂದ್ರೆ ಫಸ್ಟು ಕೇಂದ್ರ ಕಾರಣ. ಅವ್ರು ಜಾಸ್ತಿ ಮಾಡಿಲ್ಲ ಅಂದರೆ ಇಲ್ಲಿ ಸ್ಟೇಟಲ್ಲಿ ಇವರು ಜಾಸ್ತಿ ಮಾಡ್ತಾಯಿರ್ಲಿಲ್ಲ. ಇಲ್ಲಿ ಸ್ಟೇಟಲ್ಲಿ ಎಲ್ಲ ಫ್ರೀ ಕೊಟ್ಟವ್ರೆ, ಕರೆಂಟ್ ಬಿಲ್ಲು, ಬಸ್ಸು, ಮತ್ತು ನೀರು ಬಿಲ್ಲು, ಮತ್ತು ರೇಷನ್ನು ಯಾವುದು ಕೇಂದ್ರದಿಂದ ಬರ್ತಾಯಿಲ್ಲ. ಪಾಪ ಇವರು ಸ್ಟೇಟಲ್ಲಿ ಏನು ಮಾಡೋಕ್ಕಾಗತ್ತೆ? ಎಲ್ಲರೂ ಎಲ್ಲದರಲ್ಲಿ 2 ರೂಪಾಯಿ 3 ರೂಪಾಯಿ ಜಾಸ್ತಿ ಮಾಡಿಬಿಟ್ಟು ಇವರು ಸ್ಟೇಟಲ್ಲಿ ಎಲ್ಲದಕ್ಕೂ ಕೊಡ್ತಾಯಿದ್ದಾರೆ. ಒಂದು ಹೆಣ್ಮಕ್ಳಿಗೆ 2000 ಕೊಡಬೇಕು, ನಮಗೆ ಕೇಂದ್ರದಿಂದ 5 ರೂಪಾಯಿ ಅವ್ರಿಗೆ ಕೊಡಲ್ಲ. ಇವ್ರೇನು ಮಾಡ್ತಾರೆ, ಸ್ಟೇಟಲ್ಲಿ ಸ್ವಲ್ಪ ಏರಿಸವ್ರೆ. ಇದಕ್ಕೆ ಮುಂಚೆ ಎಲ್ಲ ರಾಜ್ಯದಲ್ಲಿ, ಎಲ್ಲ ರಾಜ್ಯಗಳಲ್ಲಿ ಕೇಂದ್ರದಲ್ಲಿ ಹೆಚ್ಚು ಮಾಡವ್ರೆ. ಇವತ್ತು ಏಕೆ BJP ಅವರು ಧರಣಿ ಮಾಡ್ತಾವ್ರೆ? ಅವತ್ತು BJP ಸರ್ಕಾರ ಇತ್ತು, ಯಾಕೆ ಧರಣಿ ಮಾಡಿಲ್ಲ? ಪೆಟ್ರೋಲು ಆವತ್ತು 60 ರೂಪಾಯಿ ಇತ್ತು BJP government ಇದ್ದಾಗ, ಇವತ್ತು 90 ರೂಪಾಯಿಗೆ ಬರೋ ಕಾರಣ BJPನೇ. ಮತ್ತು ನಾವು ಗ್ಯಾಸ್ ಸಿಲಿಂಡ್ರ್ ತಗೊಳ್ಳೋವಾಗ 450 ರೂಪಾಯಿ BJP government ಬಂದಾಗ, ಇವಾಗ 1000 ರೂಪಾಯಿ ಆಯಿತು. ಇದಕ್ಕೆ BJPನೇ ಕಾರಣ, ಇವ್ರು ಕಾಂಗ್ರೆಸ್ಸವ್ರು ಏನು ಕಾರಣ ಅಲ್ಲ ಸರ್. ಹೆಣ್ಮಕ್ಳಿಗೆ ಒಳ್ಳೇದು ಮಾಡೋರೆ. ನಮಗೆ ಇವತ್ತು ಝೀರೋ ಕರೆಂಟ್ ಬಿಲ್ಲು, ಅಕ್ಕಿ ಫ್ರೀ, ಮತ್ತು ಅಕ್ಕಿಗೆ 5 kgಗೆ ಕಾಸು ಕೊಡ್ತಾ ಇದ್ದಾರೆ, ನೀರು ಬಿಲ್ಲು ಕಾಸಿಲ್ಲ, ಮತ್ತು ಎಜುಕೇಟೆಡ್ಗೂ 1,500 3,000 ಕೊಡ್ತಾರೆ. ಈ ಕಾಂಗ್ರೆಸ್ ಗೌರ್ಮೆಂಟು ಒಳ್ಳೇದೇ ಮಾಡ್ತಾ ಇದೆ. ಈ BJP government ಬಂದು ಕೇಂದ್ರದಲ್ಲಿ ಅವರು ಏನೇನೋ ಮಾಡ್ತಾ ಇದ್ದಾರೆ. ಇದಕ್ಕೆ ಕಾಂಗ್ರೆಸ್ ಗೌರ್ಮೆಂಟ್ನ ತಪ್ಪು.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.